ಚೆಲ್ಲಾಟಗಾರ ಮಾದಪ್ಪ, ಓಹೋ ಚೆಲ್ಲಾಟಗಾರ ಮಾದಪ್ಪ, ನಿನ್ನ ಪರಿಸೆ ಕಲ್ಹತ್ತಿ ಕಣಿವೆ ಹಿಡಿದಾಂಗ. ಮಲ್ಲಿಗೆ ಹೂವಾಗಿ ಚೆಲ್ಲಿತೋ ನಿನ್ನ ಪರಿಸೆ ಚೆಲ್ಲಾಟಗಾರ ಮಾದಪ್ಪ, ಓಹೋ ಚೆಲ್ಲಾಟಗಾರ ಮಾದಪ್ಪ, ನಿನ್ನ ಪರಿಸೆ ಕಲ್ಹತ್ತಿ ಕಣಿವೆ ಹಿಡಿದಾಂಗ. ಮಾದಪ್ಪ ಬರುವಾಗ ಮಾಡೆಲ್ಲ ಗಮ್ಮೆಂದು ಮಾಳ್ಯದಲ್ಲಿ ಗರಿಕೆ ಚಿಗುರ್ಯಾವೋ. ಓಹೋ ಆಹಾ. ಮಾದಪ್ಪ ಬರುವಾಗ ಮಾಡೆಲ್ಲ ಘಮ್ಮೆಂದು ಮಾಳ್ಯದಲ್ಲಿ ಗರಿಕೆ ಚಿಗುರ್ಯಾವೋ, ಮಾಳ್ಯದಲ್ಲಿ ಗರಿಕೆ ಚಿಗುರ್ಯಾವೋ ಮಾದೇವ, ಮೋಡದಲ್ಲಿ ಮಳೆಯೂ ಸುರಿದಾವೋ, ಮೋಡದಲ್ಲಿ ಮಳೆಯೂ ಸುರಿದಾವೋ. ಮಲ್ಲಿಗೆ ಹೂವಾಗಿ ಚೆಲ್ಲಿತೋ ನಿನ್ನ ಪರಿಸೆ ಚೆಲ್ಲಾಟಗಾರ ಮಾದಪ್ಪ, ಓಹೋ ಚೆಲ್ಲಾಟಗಾರ ಮಾದಪ್ಪ, ನಿನ್ನ ಪರಿಸೆ ಕಲ್ಹತ್ತಿ ಕಣಿವೆ ಹಿಡಿದಾಂಗ. ಹೊತ್ತು ಮುಳುಗಿದರೇನು ಕತ್ತಲಾದರೇನು ಅಪ್ಪ ನಿನ್ನ ಗುಡಿಗೆ ಬರುತ್ತೇವೋ. ಓಹೋ ಆಹಾ. ಹೊತ್ತು ಮುಳುಗಿದರೇನು ಕತ್ತಲಾದರೇನು ಅಪ್ಪ ನಿನ್ನ ಗುಡಿಗೆ ಬರುತ್ತೇವೋ, ಅಪ್ಪ ನಿನ್ನ ಗುಡಿಗೆ.
ಲತಾ ಎ.ಆರ್. ಬಾಳೆಹೊನ್ನೂರು, ನರಸಿಂಹರಾಜಪುರ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ವಾಸವಾಗಿರುತ್ತಾರೆ. ಗೃಹಿಣಿಯಾಗಿ 350 ಹೆಣ್ಣು ಮಕ್ಕಳಿಗೆ ಟೈಲರಿಂಗ್ ವೃತ್ತಿಯಲ್ಲಿ ಕಲಿಸಿರುತ್ತಾರೆ. 20 ವರ್ಷ ಟೈಲರಿಂಗ್ ವೃತ್ತಿಯಲ್ಲಿ ತೊಡಗಿದ್ದರು. 500ಕ್ಕೂ ಹೆಚ್ಚು ಮಕ್ಕಳಿಗೆ ಮನೆಪಾಠ ಮಾಡಿ ಹೇಳಿಕೊಟ್ಟಿರುತ್ತಾರೆ. ಸಾಹಿತ್ಯ ಕ್ಷೇತ್ರದಲ್ಲಿ ಇವರು 1.5 ವರ್ಷದ ಅವಧಿಯಲ್ಲಿ ತಾಲೂಕು ಮಟ್ಟದ, ರಾಜ್ಯ ಮಟ್ಟದ, ರಾಷ್ಟ್ರಮಟ್ಟದ ಪ್ರಶಸ್ತಿಗಳನ್ನು ಪಡೆದಿರುತ್ತಾರೆ. 750ಕ್ಕೂ ಹೆಚ್ಚು ಕವನ ಚುಟುಕು, ಲೇಖನ, ಹಾರು, ಟಂಕ, ರುಬಾಯಿ ಹೀಗೆ ಹವ್ಯಾಸಿ ಬರಹಗಾರ್ತಿಯಾಗಿ ಬೆಳಕಿಗೆ ಬಂದ ಎ.ಆರ್. ಲತಾ ಮೇಡಮ್ರವರಿಗೆ ರಾಯಚೂರಿನ ಬೆಳಕು ಸಂಸ್ಥೆಯ ವತಿಯಿಂದ ಸಾಹಿತ್ಯ ರತ್ನ ರಾಷ್ಟ್ರ ಪ್ರಶಸ್ತಿಯನ್ನು ಕೊಟ್ಟು ಸನ್ಮಾನಿಸಲಾಗಿದೆ. ಸಂಡೂರು ತಾಲೂಕಿನ ತಾಳೂರಿನಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ ಕೊಟ್ಟು ಸನ್ಮಾನಿಸಲಾಗಿದೆ. ಹಾಗೂ ಕರ್ನಾಟಕ ಲೇಖಕಿಯರ ಸಂಘದ ತಾಲೂಕು ಅಧ್ಯಕ್ಷೆಯಾಗಿ ಸೇವೆ ಸಲ್ಲಿಸಿರುತ್ತಾರೆ. ಹತ್ತು ಹಲವು ಕವಿಗೋಷ್ಠಿಗಳಲ್ಲಿ ಭಾಗವಹಿಸಿ ಕವಯಿತ್ರಿಯಾಗಿ ಸಮಾಜಕ್ಕೆ ಪರಿಚಯಿಸುವುದು ಹೆಮ್ಮೆಯ ವಿಷಯವೇ ಸರಿ. ತಮ್ಮ ಜೀವನದ ಅನುಭವಗಳನ್ನು ಭಾವನೆಗಳ ಮೂಲಕ, ಬರಹದ ಮೂಲಕ ಬಿಚ್ಚಿಟ್ಟು ಸಮಾಜಕ್ಕೆ ಉನ್ನತವಾದ ಮಾದರಿಯಾಗಿರುತ್ತಾರೆ.
ಎಲ್ಲರಿಗೂ ನಮಸ್ಕಾರ. ರಚನೆ ಎ.ಆರ್. ಲತಾ ಬಾಳೆಹೊನ್ನೂರು ಇವರ ಸಾಹಿತ್ಯ. ಹಾಡುತ್ತಿರುವವರು ಚನ್ನವೀರಸ್ವಾಮಿ ಹಿರೇಮಠ ಹೊಳಗುಂದಿ. ಕವಿದ ಕತ್ತಲೆಯ ದಾರಿಯಲ್ಲಿ ಏಕಾಂಗಿಯಾದೆ, ಕವಿದ ಕತ್ತಲಿನ ದಾರಿಯಲ್ಲಿ ಏಕಾಂಗಿಯಾದೆ, ಬದುಕಲ್ಲಿ ನಿರಾಸೆಯ ಸೆರಗೊದ್ದು ನಿಂದೆ, ಸೆರಗೊದ್ದು ನಿಂದೆ, ಕವಿದ ಕತ್ತಲಿನ ದಾರಿಯಲ್ಲಿ ಏಕಾಂಗಿಯಾದೆ, ಏಕಾಂಗಿಯಾದೆ. ಬದುಕಲ್ಲಿ ನಿರಾಸೆಯ ಸೆರಗೊದ್ದು ನಿಂದೆ, ಸೆರಗೊದ್ದು ನಿಂದೆ, ನೀನೇಕೆ ಕೈ ಬೀಸಿ ಕರೆದೆ, ನೀನೇಕೆ ನನ್ನ ಕೈ ಬೀಸಿ ಕರೆದೆ, ನನ್ನೊಳಗೆ ನೀನೇಕೆ ನೀ ಸೆಳೆದೆ, ಕವಿದ ಕತ್ತಲಿನ ದಾರಿಯಲ್ಲಿ ಏಕಾಂಗಿಯಾದೆ, ಏಕಾಂಗಿಯಾದೆ. ಮುಗಿದ ಜೀವನಕ್ಕೆ ಆಸರೆಯಂತೆ ಬಂದೆ, ಮುಗಿದ ಜೀವನಕ್ಕೆ ಆಸರೆಯಂತೆ ಬಂದೆ, ನಿದ್ರೆಯ ಮರೆತವಳಿಗೆ ಜೋಗುಳ ಹಾಡಿದೆ, ನಿದ್ರೆ ಮರೆತವಳಿಗೆ ಜೋಗುಳವ ಹಾಡಿದೆ, ಹೆದರಿದ ಜೀವಕ್ಕೆ ಬಿಸಿ ಅಪ್ಪುಗೆಯಾದೆ, ಹೆದರಿದ ಜೀವಕ್ಕೆ ಬಿಸಿ ಅಪ್ಪುಗೆಯಾದೆ, ನಡುಗಿದ ಮನಕ್ಕೆ ಹೊಸ ಚೇತನವಾದೆ, ಕವಿದ ಕತ್ತಲಿನ ದಾರಿಯಲ್ಲಿ ಏಕಾಂಗಿಯಾದೆ, ಏಕಾಂಗಿಯಾದೆ, ಬದುಕಲ್ಲಿ ನಿರಾಸೆಯ ಸೆರಗೊದ್ದು ನಿಂದೆ, ಸೆರಗೊದ್ದು ನಿಂದೆ, ಮಗುವಂತೆ ನನ್ನ ಬೆರಳಿಡಿದು ನಡೆಸಿದೆ, ಮಗುವಂತೆ ನನ್ನ ಬೆರಳಿಡಿದು ನಡೆಸಿದೆ, ಬರೆಯುವ ಕೈಗಳಿಗೆ ಉತ್ಸಾಹ ತುಂಬಿದೆ, ಬರೆಯುವ ಕೈಗಳಿಗೆ ಉತ್ಸಾಹ ತುಂಬಿದೆ, ನನ್ನಲ್ಲಿ ನೀ ಇರುವುದು ಮರೆತಿದ್ದೆ, ನನ್ನಲ್ಲಿ ನೀ ಇರುವುದು ಮರೆತಿದ್ದೆ. ಒಂಗನಸಿನ ಕನಸಿಗೆ ರೆಕ್ಕೆಯಾದೆ, ಒಂಗನಸಿನ ಕನಸಿಗೆ ರೆಕ್ಕೆಯಾದೆ. ಕವಿದ ಕತ್ತಲಿನ ದಾರಿಯಲ್ಲಿ ಏಕಾಂಗಿಯಾದೆ, ಬದುಕಲ್ಲಿ ನಿರಾಸೆಯ ಸೆರಗೊದ್ದು ನಿಂದೆ, ಸೆರಗೊದ್ದು ನಿಂದೆ. ಕವಿತೆ ಎಂಬ ಆಲಯಕ್ಕೆ ಬಳ್ಳಿಯಾದೆ, ಕವಿತೆ ಎಂಬ ಆಲಯಕ್ಕೆ ಬಳ್ಳಿಯಾದೆ. ನೀ ನಡೆಸುವ ದಾರಿಗೆ ಪಯಣಿಗಳು ನಾನಾದೆ, ನೀ ನಡೆಸುವ ದಾರಿಗೆ ಪಯಣಿಗಳು ನಾನಾದೆ. ಸುಮಧುರ ಬಾಹುಗಳಿಂದ ಬಳಸಿ ತಬ್ಬಿದೆ, ಸುಮಧುರ ಬಾಹುಗಳಿಂದ ಬಳಸಿ ತಬ್ಬಿದೆ. ತಾಯಿ ಮಮತೆಯ ಪ್ರೀತಿ ನೀಡಿದೆ, ತಾಯಿ ಮಮತೆಯ ಪ್ರೀತಿ ನೀಡಿದೆ. ಕವಿದ ಕತ್ತಲಿನ ದಾರಿಯಲ್ಲಿ ಏಕಾಂಗಿಯಾದೆ, ಕವಿದ ಕತ್ತಲಿನ ದಾರಿಯಲ್ಲಿ ಏಕಾಂಗಿಯಾದೆ. ಮರೆಯಲಾರೆ ನಿನ್ನೆಗೆ ತೋರಿದ ಪ್ರೀತಿಯ, ಮರೆಯಲಾರೆ ನಿನ್ನೆಗೆ ತೋರಿದ ಪ್ರೀತಿಯ. ನೀ ನೀಡಿದ ಸವಿಸವಿ ನೆನಪಿನ ಬುತ್ತಿಯೋ, ನೀ ನೀಡಿದ ಸವಿಸವಿ ನೆನಪಿನ ಬುತ್ತಿಯೋ. ಮರೆಸಿ ಜೀವನದ ಹಳೆ ಕಹಿಯ ಬಿಡದೆ ನೀನೊಂದು ನನ್ನೊಂದಿಗಿದೆಯಾ, ಮರೆಸಿ ಜೀವನದ ಹಳೆ ಕಹಿಯ ಬಿಡದೆ ನೀನೆಂದು ನನ್ನೊಂದಿಗಿದೆಯಾ. ಕವಿದ ಕತ್ತಲಿನ ದಾರಿಯಲ್ಲಿ ಏಕಾಂಗಿಯಾದೆ, ಏಕಾಂಗಿಯಾದೆ. ಬದುಕಲ್ಲಿ ನಿರಾಸೆಯ ಸೆರಗೊದ್ದು ನಿಂದೆ, ಸೆರಗೊದ್ದು ನಿಂದೆ.